ಒಳ್ಳೆ ಎಕ್ಸ್ಪೀರಿಯನ್ಸ್ ಡ್ರೈವರು, ಸೂಪರ್. ಆನೆತಲೆ ದಿಂಬದ ತಿರುವು. ಸೊ ಈ ತಿರುವಿನಲ್ಲಿ ವಾಹನಗಳು ಚಲಿಸಲು ತುಂಬ ಸಂಕಷ್ಟ. ನೋಡೋಣ, ನಂಗೆ ಸಾಧ್ಯವಾದ ಮಟ್ಟಿಗೆ ಒಂದಷ್ಟು ವಿಡಿಯೋ ತೋರ್ಪಡಿಸ್ತೀನಿ. ವಾ, ಬ್ಯೂಟಿಫುಲ್ ಸೀನ್ ನೋಡ್ರಿ. ಬಂದಾಗೆ ವಾಹನಗಳು ತಿರ್ಗಿಸೋದು ಕಷ್ಟ. ದಯವಿಟ್ಟು ಬಸ್ ಹಿಂದೆ ಬರಕ್ ಹೋಗ್ಬೇಡಿ. ಸಮ್ ಟೈಮ್ ಅದು ಕಂಪ್ಲೀಟಾಗಿ ತಿರ್ಸೋಕ್ಕಾಗಿಲ್ಲ ಅಂದಾಗೆ ಬಸ್ ಹಿಂದಕ್ಕೆ ಬರುತ್ತೆ. ನನಗೆ ಹೊಟ್ಟೆ ಉರಿತದೆ, ಹಾಲರ್ವಿ ಹಾಡು ಹೇಳ್ತದೆ ಅಲ್ಲಿ. ಸೊ ನಮಗೆ ಶಿವ ಆಡಿಯೋ ಸಂಸ್ಥೆಯವರು, ಅದರ ನಿರ್ಮಾಪಕರು ನಮಗೆ ಹಾಡನ್ನು ಅನುಮತಿ ನೀಡಿದರು. ಸೊ ಮಧ್ಯ ಯಾವನೊಬ್ಬ ವಿಚಿತ್ರವಾದ ಕೆಟ್ಟ ಕೊಳಕು ವ್ಯಕ್ತಿ ಬಂದು ಅದನ್ನು ಸ್ಟ್ರೈಕ್ ಕೊಟ್ಟು ಹಾಳು ಮಾಡಿದ್ದಾನೆ. ನೋಡೋಣ, ಮುಂದಿನ ದಿವಸ ಕ್ರಮ ಜರುಗಿಸ್ತೀನಿ.
ಅವನ ಕಟ್ ಮಾಡ್ತಾನೆ ಹೋಗಪ್ಪ ನೀನು.
ನಮ್ಮ ಇವರು ಪ್ರೈವೇಟ್ನವರು ಸಖತ್ತಾಗಿ ಕಟ್ ಮಾಡ್ತಾರೆ.
ವಿಡಿಯೋ ಮಾಡ್ಕೊಳ್ಳಿ.
ಇಲ್ಲಿಂದನೇ ಝೂಮ್ ಮಾಡ್ತೀನಿ. ಪಾದಯಾತ್ರೆಯ ಭಕ್ತಾದಿಗಳ
ಏ ನ್ಯೂಸ್ ಬರ್ತೇವೆ ಕಣ್ರಿ, ನ್ಯೂಸ್ ಹಾಕ್ತೀವಿ.
ನೋಡಿ, ವಿಚಿತ್ರವಾದ ಒಂದು ವಸ್ತ್ರ.
ಅಲ್ಲೇ ಕುಡಿ ಸ್ವಲ್ಪ.
ಅಯ್ಯೋ, ಓ ಬಸ್ ಬತ್ತೆ ಸ್ವಾಮಿ, ಜಿಂಗಳ ಜಿಂಗ ಅಂದ್ಬಿಟ್ಟೆ ಅದ್ ಬರೇ. ಸೊ ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗವನ್ನ ಅಳವಡಿಸಲಾಗಿರ್ತದೆ. ಸೊ ಇಲ್ಲಿ ವಾಹನ ಏನು ಟ್ರಾಫಿಕ್ ಜಾಮ್ ಆಗದಂತೆ ಮುಂಜಾಗ್ರತೆ ಕ್ರಮವನ್ನ ಕಾಯ್ದುಕೊಳ್ತಾರೆ. ಇಲ್ಲಿ ವಾಹನಗಳನ್ನ ತಡೆದು ತಡೆದು ಬಿಡಬೇಕು, ಒಂದೇ ಸಲ ಮೂವ್ ಆದ್ರೆ ಕಷ್ಟ. ಇದುವೇ ಆನೆ ತಲೆ ದಿಂಬದ ತಿರುವು. ನನ್ಗಾಗಲ್ಲ. ಯಾವ್ರವ್ರು?
ಬನ್ನಿರೋಣ.
ಬನ್ನೂರು. ಇದೇನ್ ನಿನ್ನ ಅವತಾರ?
ಇದು ನಮ್ ಕಡ್ಮನ್ಸರ ಅವತಾರ ವರ್ಷ ವರ್ಷ.
ವರ್ಷ ವರ್ಷ ಕಾಡು ಮನ್ಸನ್ ಅವತಾರವಾ? ಸುರಜ್ಕ ಮತ್ತೆ
ಜಿಂಗಲ ಜಿಂಗಲ ಜಿಂಗ ಜಿಂಗಲ ಜಿಂಗಲ ಬಲ ಬಲ ಬಾಮುದ ಬಾಮುದ.
ಏ ಹೋಗ ಮುದುವೆ, ಬಾ ಮುದುವೆ ಸಾಕ್ ಬಿಡಪ್ಪ.
ಜಿಂಗಲ ಜಿಂಗಲ ಜಿಂಗ ಜಿಂಗಲ ಜಿಂಗಲ ಲಿಂಗ ಜಿಂಗಲ ಜಿಂಗಲ.
ಕಾಡು ಮನ್ಸರ ಹಂಗೆ ಆಡೋದು ಹಂಗ್ಯಾ?
ಇನ್ನಂಗಳ
ಸರಿಕಪ್ಪ, ಆಯ್ತು. ನೋಡಿ, ನಮ್ಮ ಬನ್ನೂರು ಮಲೆಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳ ಒಂದು ಅವತಾರ ಅದ್ಭುತವಾಗಿದೆ. ಕಾಡು ಮನ್ಸ ಅಂತೆ, ಅದೆಂತದ ಜಿಂಗಲ, ಅದೆಂತ ಅದು
ಜಿಂಗಲ ಜಿಂಗಲ ಜಿಂಗ ಜಿಂಗಲ ಜಿಂಗ.
ಹಂಗ ಆಡ್ಕೊಂಡು ಹೋಗ್ತಾವ್ರೆ ಕಪ್ಪ. ಸರಿ ಕಣಪ್ಪ, ಆಯ್ತು, ಹೋಯ್ ಬನ್ನಿ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ರಿ. ವಾವ್, ಇದುವೇ ನಾಗಮಲೆ. ಈ ಕಡೆ ಬಂದರೆ ಗುಲ್ಗಂಜಿ ಮಲೆ, ಈ ಕಡೆ ಬಂದರೆ ಮೈಲುಮಲೆ. ಇಲ್ಲಿ ನೋಡ್ರಿ, ಇದು ಮೈಲುಮಲೆ ಕಣ್ರಿ, ಮೇಲ್ಗಡೆ ಟಾಪ್. ಸೊ ಈ ಕಡೆ ಬಂದರೆ ಮುದ್ದುಮಲೆ, ಈ ಕಡೆ ಬಂದರೆ ಕೂತುಗಲ್ಲು ಮಲೆ. ಏನ್ರಿ ಇಷ್ಟು ಫಾಸ್ಟ್ ಹೋಯ್ತಾರೆ ಅವರು? ನಿಧಾನಕ್ಕೆ ಹೋರಪ್ಪ ಸ್ವಾಮಿ, ತಿರುವು. ಓ, ಎಲ್ಲ ಒಂದು ಒಟ್ಟೊಟ್ಟಿಗೆ ನುಗ್ಬಿಟ್ವಲ್ಲ. ಸರಿ, ಅದೇ ಕಾಂತಾರವಂತೆ ಹರ್ಚ್ಬಿಡ್ರಪ್ಪ ಒಂದ್ಸಲ. ಅಯ್ಯಯ್ಯೋ, ಎಲ್ಲ ಐಕ್ಳು ಕಾಂತಾರ ಪಿಕ್ಚರ್ ನೋಡಿ ದಿಕ್ಕೆಟ್ಟೋಗೋರೆ. ಆಯ್ತು ಆಯ್ತಪ್ಪ, ಹಾಕ್ತೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ, ಜಾಯಿಂಟ್ ಮಾಡ್ಬಿಡ್ತೀನಿ ನಿಮ್ನ. Maleya Mahadeshwara YouTube channel. ನನ್ನ ಚಾನಲ್ ಬಂದಿಲ್ಲ.
ಅದ್ ಮಾಡ್ಕ ಸುಮ್ನೆ ಹಾಕ್ಬೇಕಾ?
ನೋಡಿ, ಈ ತರ ವಾಹನಗಳ ಕಾರ್ನವರು ಸ್ವಲ್ಪ ತಿರುವುಗಳಲ್ಲಿ ನೋಡ್ಕೊಂಬನ್ನಿ. ನಾನು ಈ ಹಿಂದೆ ಹೇಳಿದ್ದೇನೆ, ಬಂದು ಮುಂದೆ ಹೊಡ್ಕೊಂಡು ಮತ್ತೆ ಹಿಂದೆ ಬರ್ತಾರೆ, ಯಾಕಂದ್ರೆ ಅಲ್ಲಿ ತಿರುಗಿಸಲು ಕಷ್ಟ. ಅದಕ್ಕೋಸ್ಕರ ದಯವಿಟ್ಟು ಕಾರ್ನವರು ಬಸ್ ಹಿಂದೆ ಬರಬೇಡಿ. ಇದು ಯಾವ್ದೋ ಡಿಫ್ರೆಂಟ್ ಆಗದ ಬಸ್ಸು. ಸೊ ಇಲ್ಲಿ ಸಮ್ ಟೈಮು ಟ್ರಾಫಿಕ್ ಜಾಮ್ ಆಗ್ಬಿಡುತ್ತೆ. ಏನ್ರಿ ಇದು ಬಸ್ ಇಷ್ಟು ಉದ್ದ ಅದ? ಇದು ಯಾವ ಬಸ್ಸಪ್ಪ ಇದು? ನೋಡಿ ಎಷ್ಟು ಉದ್ದ ಅದ, ತುಂಬಾ ಲೆಂತ್ ಇದೆ ಬಸ್. ಇದು ಹೆಂಗ್ ತಿರುಗಿಸ್ತಾನೋ ಅದೇ ನಂಗೆ ಆಶ್ಚರ್ಯ. ಇದು ಹೆಂಗ್ ತಿರುಗಿಸ್ತಾರೆ ಅದೇ ಆಶ್ಚರ್ಯ. ಅಯ್ಯೋ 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 ಅಯ್ಯೋ, ಆಗಲ್ಲ, ತಿರ್ಗ್ಸಕ್ಕಾಗಲ್ಲ. ಉದ್ದ ಇದೆ ಬಸ್ಸು ಇದು. ನೋಡ್ರಿ, ಉದ್ದ ಇರೋ ಬಸ್ಸು ನಮ್ಮ ಇಲ್ಲಿ ಆನೆತಲೆ ದಿಂಬದಲ್ಲಿ ತಿರುವಿನಲ್ಲಿ ತಿರುಗಲು ಕಷ್ಟ. ನೋಡ್ಕೊಳ್ಳಿ, ಕಷ್ಟ ಅಷ್ಟೇ, ಏನಿಲ್ಲ, ತಿರ್ಸ್ಕೊತಾರೆ, ತಿರುಗಿಸಲು ಕಷ್ಟ ಅಷ್ಟೇ. ನೋಡಿ ಹೆಂಗ್ ಅಳ್ಳಾಡ್ತದೆ ಬಸ್ಸು. ನೋಡಿ ಹಿಂಗ್ ಮಾಡ್ಕೊಬೇಕು, ಬಂದಾಗ ತಿರ್ಗ್ಸಕ್ಕಾಗಲ್ಲ, ನೋಡ್ಕೊಳ್ಳಿ. ಅಲ್ಲಿ ನೋಡಿ ಮುಂದ್ಗಡೆ ಉಜ್ಕತಲ್ಲಿ ಹೊಡ್ಕಂತಲ್ಲಿ ಉದ್ದ ಇದೆ ಬಸ್ಸು. ನೋಡಿ, ಇದು ಇದರಿಂದನೇ ಟ್ರಾಫಿಕ್ ಜಾಮ್ ಆಗೋದು. ಅದಕ್ಕೋಸ್ಕರ ನಾನು ಆಗಾಗ ಹೇಳ್ತೀನಿ, ಆನೆ ತಲೆ ದಿಂಬದ ತಿರುವಿನಲ್ಲಿ ದಯವಿಟ್ಟು ಸ್ವಲ್ಪ ಈ ತಿರುವಿನ ಒಂದು ಅಗಲೀಕರಣ ಆಗಬೇಕು, ಸೂಕ್ತ ವ್ಯವಸ್ಥೆಗಳಾಗಬೇಕು ಅಂತ ನಾನು. ಆಯ್ತು, ತಡೆ ತಡೆ ತಡೆ.
ಎಸ್, ಹೋಯ್ತದೆ, ಏನು ತೊಂದರೆ ಇಲ್ಲ, ಹೋಗುತ್ತೆ. ಒಂದ್ ಸ್ವಲ್ಪ ಕಷ್ಟ ನೋಡ್ರಿ ಅಲ್ಲಿ. ಅಯ್ಯೋ ಅಯ್ಯೋ, ಛೇ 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 ಛೇ. ಸ್ವಲ್ಪ ನೋಡ್ಕೊಂಡು ತಿರ್ಗಿಸ್ಬೇಕಷ್ಟೇ ಜೋಪಾನವಾಗೆ. ನೋಡಿ ಅವ್ರು ಯಾಕಪ್ಪ ಅಲ್ಲಿ ತಕೊಂಬಂದು ನಿಲ್ಸವ್ರೆ? ಲಾಂಗ್ ಕಟಿಂಗ್ ಹೊಡಿಬೇಕು. ಕಾರ್ನವ್ರು ಹೋಗ್ರಿ. ಅಯ್ಯಯ್ಯೋ, ಜಾಮ್ ಮಾಡ್ಬಿಟ್ರಲ್ಲಪ್ಪ. ನೋಡಿ ಅಲ್ಲೆಲ್ಲ ಬಸ್ಗಳು ನಿಂತ್ಕೊಂತು, ಜಾಮ್ ಆಗೋಯ್ತು. ಛೇ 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 ಛೇ. ನೀವೇ ಹಿಂದಕ್ಕೆ ತಗೋಣ, ನೀವೇ ಹಿಂದಕ್ಕೆ ತಗೋಣ, ಕಾರ್ ತಕೋಣ, ಕಾರ್ನವ್ರೆಲ್ಲ ಅಲ್ಲೋಗೋಣ. ಹಾಂ ಹಾಂ ತಗೋಣ ಈಗ. ಎಸ್, ಹಾಂ, ಓಕೆ, ಸೂಪರ್. ಅವರು ಲಾಂಗ್ ಕಟಿಂಗ್ ಹೊಡ್ಕೋಬೇಕು. ಸ್ವಲ್ಪ ಇನ್ನೊಂಚೂರು ಹಿಂದೆ ಇದ್ದರೆ ಈಸಿ ಆಗ್ಬಿಡೋದು. ಎಸ್, ನೋಡಿ ಈಗ ನೋಡ್ರ, ನೋಡಪ್ಪ ನೋಡಪ್ಪ, ಅಯ್ಯಯ್ಯಯ್ಯ. ನೋಡಿದು ಆನೆತಲೆ ದಿಂಬದ ತಿರುವಿನ ಮಹತ್ವ ರಹಸ್ಯ. ಬನ್ನಿ. ದೀಪಾವಳಿ ಜಾತ್ರೆ ಪ್ರಯುಕ್ತ ಹೆಚ್ಚಿನ ಸಂಖ್ಯೆಯ ವಾಹನಗಳು ಆಗಮಿಸ್ತವೆ. ದಯವಿಟ್ಟು ಈ ತಿರುವಿನಲ್ಲಿ ಒಂದು ಸ್ವಲ್ಪ ನೋಡಿಕೊಂಡು ಜೋಪಾನವಾಗಿ ಹೋಗಿ. ನೋಡಿ, ಕಾರ್ನವರು ಬಸ್ಸಿಂದ ಕಚ್ಕೊಂಡ್ ಬರ್ಬೇಡಿ, ಯಾಕಂದ್ರೆ ಇಲ್ಲಿ ತಿರ್ಗ್ಸಕ್ಕಾಗಲ್ಲ, ಒಂದೊಂದು ವಾಹನಗಳು ಹಿಂದಕ್ಕೆ ಹೋಗ್ಬಿಡ್ತವೆ. ಇದೊಂದು ಮೆಸೇಜ್ ಕೊಡ್ತಾ ಇರ್ತೀನಿ ಆಗಾಗ. ನೋಡಿ, ಅಲ್ಲಿ ಹಿಂದಕ್ಕೆ ಕಚ್ಕೊಂಡೇ ಬರಬೇಡಿ ಬಸ್ಸಿಂದ, ದಯವಿಟ್ಟು ಇದೊಂದು ರಿಕ್ವೆಸ್ಟು. ಎಲ್ಲ ಬಸ್ಸು ನೋಡಿ ನೋಡಿ ನೋಡ್ರಾ, ಓಡೇ ನೋಡ್ದಾ, ಕಣ್ಣೆದುರುಗಡೆ ಸಿಕ್ತಾ. ಅದಕ್ಕೆ ಕಾರ್ನವರು ಬರಬೇಡಿ ಅಂತ ಹೇಳೋದು. ಸಾಕಾ? ಹಾಂ, ಅರ್ಥ ಮಾಡ್ಕೊಳ್ಳಿ. ಇದೊಂದು ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ ಆಗಾಗ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕಾರ್ನವರು ಬಸ್ಸಿಂದೆ ಬರಬೇಡಿ, ಬಸ್ಸಿಂದೆ ಒಂದೇ ಸಲ ಬರಕ್ಕೆ ಹೋಗ್ಬೇಡಿ. ಸಡನ್ನಾಗಿ ಬಸ್ಸು ಕಂಟ್ರೋಲ್ ಸಿಕ್ಕಿಲ್ಲ ಹಿಂದೆ ಬಂದರೆ ಟಚ್ ಆಗುತ್ತೆ, 100% ಟಚ್ ಆಗ್ಬಿಡುತ್ತೆ. ಫುಲ್ ಎಲ್ಲ ಜಾಮ್ ಆಗೋಯ್ತು. ಆ ಉದ್ದದ ಬಸ್ಸಿಂದ ನೋಡಿ, ಇದು ಅಷ್ಟೇ ನೋಡಿ, ಇಲ್ಲೂ ಅಷ್ಟೇ ನೋಡ್ಕೊಳ್ಳಿ. ಆ ಒಮ್ಮಿನಿ ಬರಕ್ಕೆ ಹೋಗ್ಬೇಡಿ ದಯವಿಟ್ಟು. ಇದೊಂದು ವೀಡಿಯೋನ ಶೇರ್ ಮಾಡ್ರಪ್ಪ, ಒಂದು 4 ಜನಕ್ಕೆ ಶೇರ್ ಮಾಡಿ ದಯವಿಟ್ಟು, ಒಂದು ರಿಕ್ವೆಸ್ಟ್. ಯಾಕಂದರೆ ಇದೊಂದು ಮೆಸೇಜ್ ಎಲ್ರಿಗೂ ರೀಚ್ ಆಗ್ಬಿಡ್ಲಿ ಅಂತ. ಈ ಆನೆತಲೆ ದಿಂಬದ ತಿರುವಿನಲ್ಲಿ ಈ ಡೌನ್ ಏನಿದೆ ಇಲ್ಲಿ ಮಾತ್ರ ದಯವಿಟ್ಟು ಯಾವುದೇ ಕಾರಣಕ್ಕೂ ಬಸ್ಸಿಂದೆ ಕಾರ್ನವರು ಬರಬೇಡಿ, ಇಷ್ಟೇ ನಾನು ಹೇಳೋದು. ಎಸ್, ಇದು ಸ್ವಲ್ಪ ಕ್ಲಿಯರ್ ಆಯಿತು. ಅರ್ಧ ಗಂಟೆ ಆದರೂ ಆಯ್ತದೆ, ಹೇಳೋಕ್ಕಾಗಲ್ಲ. ಅರ್ಧ ಗಂಟೆ ಆಗ್ಬಿಡ್ತದೆ ಸಮ್ ಟೈಮು, ಅರ್ಧ ಗಂಟೆ ಏನು ಹೇಳಿ.
ನೋಡಿ, ಇಲ್ಲಿ ಜಾಮ್ ಆಗಿರೋವೆಲ್ಲ ಮೂವ್ ಆಯ್ತವೆ ವಾಹನಗಳು.